ನಮಸ್ಕಾರ ಸ್ನೇಹಿತರೆ, ನಯಾಸ್ ಫಾರ್ಮಿಂಗ್ ಐಡಿಯಾ ಚಾನಲ್ಗೆ ಸ್ವಾಗತ. ಇದು ನೋಡಿ ಹಸುಗಳು, ಉತ್ತಮವಾದ ಬ್ರೀಡು, ಅತಿ ಹೆಚ್ಚು ಹಾಲು ಕೊಡುವಂಥ ಹಸುಗಳು, A B S world wide ಬ್ರೀಡ್ಗಳು. ಬಹಳಷ್ಟು ಜನ ಹಸುಗಳು ಬೇಕು ಅಂತ ಕೇಳಿದ್ದಾರೆ. ಮೊದಲು ಹೇಳಿದ್ದೀನಿ, ಈ ಹಸುಗಳು ಸಾಕುವಂಥ ನಾಲೆಜ್ ಇದ್ದರೆ ಮಾತ್ರ ಈ ಹಸುಗಳನ್ನು ಖರೀದಿಸಿ, ಇಲ್ಲ ಟ್ವೆಂಟಿ ಟ್ವೆಂಟಿ ಪ್ಲಸ್ಸಿಗೆ ಹೋಗಿ.
चल
ಇದು ಭಾಳ ಹೆವಿ ಮಿಲ್ಕಿಂಗ್ ಇದು. ಇದನ್ನು ಸುರಕ್ಷಿತವಾಗಿ ಕಾಪಾಡಿಕೊಳ್ಳೋದು ನಿಮ್ಮ ಕರ್ತವ್ಯ. ನಾವು ನಿಮಗೆ ಸುರಕ್ಷಿತವಾಗಿ ತಲುಪಿಸಿರ್ತೀವಿ.
घुमा दे उस तरफ, उस तरफ में घुमा दे,
ಇದರ ಬಗ್ಗೆ ಮಾಹಿತಿ, ಫೀಡು, ಆಹಾರ ಪದ್ಧತಿ ಹಾಗೂ ಮೇವಿನ ಪ್ರಮಾಣ ಚೆನ್ನಾಗಿದ್ದಾಗ ಇದನ್ನು ಹಸುಗಳು ತೊಗೊಂಡೋಗಿ.
घुमा दे, घुमा दे,
ಎಲ್ಲಾದರೂ ದುಡ್ಡು ಸಿಗತ್ತೆ ಅಂತ ದಯ ದಯವಿಟ್ಟು ಯಾವುದೋ ಒಂದು ಅನ್ಯಾಯಕ್ಕೆ ಇದು ಒಳಗಾಗಬೇಡಿ.
घुमा दे सारी,
ಇಲ್ಲಿ ಮೊದಲನೇದಾಗಿ ಏನಾಗಬೇಕಾದ್ರೆ, ಹಸುಗಳನ್ನು ಆಯ್ಕೆ ಮಾಡಬೇಕಾದ್ರೆ ಇಲ್ಲಿ thirty plus forty five plus ಎಲ್ಲ ಹಸುಗಳು.
घुमा दे।
ಇದು ಉತ್ತಮವಾದ ಒಂದು ಬ್ರೀಡು. ಈ ಬ್ರೀಡನ್ನು ಒಂದು ಸಲ ನಿಮ್ಮ ಫಾರ್ಮಿಗೆ ಬಂದುಬಿಟ್ರೆ ಇದನ್ನು ಬ್ರೀಡನ್ನು ಕಾಪಾಡ್ಕೊಳ್ಳೋದು ಭಾಳ ಮುಖ್ಯ ಆಗುತ್ತೆ. ಸೊ ಅದಕ್ಕೋಸ್ಕರ ಪ್ರಾಪರ್ ನಾಲೆಜ್ ಬೇಕಾಗತ್ತೆ. ನಾಲೆಜ್ ಇದ್ದವರು ಇದನ್ನು ಸಾಕ್ಬೋದು, ಏನು ಸಮಸ್ಯೆ ಇಲ್ಲ ಅಂತ ಏನು ಕಷ್ಟನೂ ಅನಿಸಲ್ಲ. ಆದರೆ ಏನಪ್ಪ ಅಂದರೆ ಮಾಹಿತಿ ಇರಬೇಕಷ್ಟೇ. ಏನಾಗುತ್ತೆ ಅಂದರೆ ಹಸುಗಳಲ್ಲಿ ಬರುವಂಥ ಸಮಸ್ಯೆಗಳು ಮತ್ತು ಅದರಲ್ಲಿ ಬರುವಂಥ ಕೆಲವೊಂದು ರೋಗ ರುಜಿನಗಳ ಬಗ್ಗೆ ಮಾಹಿತಿ ಇರಬೇಕು. ಆಮೇಲೆ ಫಸ್ಟ್ ಏಡ್ ಅಂತೀವಿ, ಎಲ್ಲದನ್ನು ಫೀಡ್ ಬಗ್ಗೆ ಮತ್ತು ನಾ ಮೆಡಿಸನ್ಸ್ ಬಗ್ಗೆ ಅವೈಲೇಬಿಲಿಟಿ ಇರಬೇಕು. ಯಾವತ್ತೂ ಅವೈಲೇಬಿಲಿಟಿ ಇದ್ದಾಗ ಮತ್ತು ಮಾಹಿತಿ ಇದ್ದಾಗ ನಿಮಗೆ ಈ ಹಸು ಸಾಕೋದ್ರಲ್ಲಿ ಯಾವ ಸಮಸ್ಯೆ ಆಗಲ್ಲ. ಸಮಸ್ಯೆ ಸ ಶುರು ಆಗೋದೇ ನಮ್ಮಲ್ಲಿ ಮಾಹಿತಿ ಇಲ್ಲದಾಗ. ಸೊ ಈ ರೀತಿ ಬ್ರೀಡ್ ತೊಗೊಳ್ಳಿ. ಇದು ಚಾಮರಾಜನಗರಕ್ಕೆ ಹೋಗ್ತಾ ಇರೋ ಹಸುಗಳು. ಚಾಮರಾಜನಗರ ಮತ್ತು ಹುಬ್ಬಳ್ಳಿಗೆ ಎರಡು ಸೆಲೆಕ್ಟ್ ಆಗಿರೋ ಹಸುಗಳು ಇವು. ಉತ್ತಮವಾದ ಬ್ರೀಡು ಒಂದು ನಾಲ್ಕು ಸಾಕೋದಕ್ಕಿಂತ ಒಂದು ಎರಡು ಅಥವಾ ಸಾಕಿ ಉತ್ತಮವಾಗಿ ಒಂದು ಆದಾಯ ಗಳಿಸಿ ಸ್ನೇಹಿತರೆ. ನಮ್ಮ ಒಂದು Nisarga dairy farm ನಿಮ್ಮ ಜೊತೆ ಯಾವತ್ತೂ ಇರುತ್ತೆ. ನಮ್ಮ ನೋಡಿ ಕರ್ನಾಟಕದ ಎಲ್ಲ ಭಾಗದಲ್ಲೂ ನಮ್ಮದು ಬ್ರಾಂಚಸ್ ಸ್ಟಾರ್ಟ್ ಆಗಿದೆ. ಎಲ್ಲಿಗೆ ಯಾರಿಗೆ ಎಲ್ಲಿಗೆ ಬೇಕು ಹಸುಗಳು ಅಲ್ಲೂ ನೇರವಾಗಿ ತಲುಪಿಸುವಂಥ ಪ್ರಯತ್ನ ನಾವು ಮಾಡ್ತೀವಿ. ಮತ್ತು ಪಂಜಾಬಿಂದ ನೋಡಿದ್ದೀರಾ, ಮಾಲ್ವಾ ಡೈರಿ ಫಾರ್ಮಲ್ಲಿ ನಮ್ಮದೆಲ್ಲ ವೀಡಿಯೋ ಬರ್ತಾ ಇರುತ್ತೆ. ಸೊ ನಿಮಗೆ ಆದಷ್ಟು ಮಹಾರಾಷ್ಟ್ರಕ್ಕೂ ಕಳಿಸ್ತಾ ಇದ್ದೀನಿ. ಅದು ಕರ್ನಾಟಕಕ್ಕೆ ಅತಿಯಾಗಿ ಕಳಿಸುವಂಥ ಪ್ರಯತ್ನ ನಾನು ಮಾಡಬೇಕಂತ ಆಸೆ ಪಟ್ಟಿದ್ದೀನಿ. ನೋಡಿ, ಮಾಲ್ವಾ ಫಾರಮಲ್ಲೂ ನಮ್ಮ ವೀಡಿಯೋ ಬರ್ತಾಯಿದೆ, ಅದನ್ನು ನೋಡಿ. ಅದನ್ನು ನೋಡಿ ನೀವು ಅಲ್ಲಿಂದ ತರ್ತಾ ಇರುವಂಥ ರೀತಿ, ಮೆಡಿಸನ್ ಬಗ್ಗೆ ಯಾವ ಮೆಡಿಸನ್ನು ಮತ್ತು ಆಹಾರ ಪದ್ಧತಿ, ಹಸುಗಳ ಆರೈಕೆ ಮತ್ತು ಅದರ ಲಾಭ ನಷ್ಟ ಎಲ್ಲದ್ರ ಬಗ್ಗೆ ನಮ್ಮಲ್ಲಿ ಮಾಹಿತಿ ಸಿಗತ್ತೆ. ಮಾಹಿತಿ ಚೆನ್ನಾಗಿ ಇಟ್ಕೊಂಡು ಕೆಲಸ ಮಾಡಿದಾಗ ಮತ್ತು ಅದರಲ್ಲಿ involvement involvement is most important. Involvement ಚೆನ್ನಾಗಿದ್ದಾಗ ಹಸುಗಳು ಆಟೋಮೆಟಿಕ್ಲಿ ಹಾಲು ಬಂದೇ ಬರುತ್ತೆ. ಹಾಲು ಚೆನ್ನಾಗಿ ಬಂದಾಗ ಆದಾಯ ಬರೋದು ಕಾಮನ್. ಸೊ ಅದಕ್ಕೋಸ್ಕರ ಹೇಳ್ತೀನಿ, ಒಳ್ಳೆಯ ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಹಸುಗಳ ಆಯ್ಕೆಯಲ್ಲಿ ಎಡೋದು ಎಡುವುದು ಹೈನುಗಾರಿಕೆಯಲ್ಲಿ ಮೊದಲ ಇನಿಷಿಯಲ್ ಪೀರಿಯಡಲ್ಲಿ ಎಡುವಕ್ಕೆ ಒಂದು ಆಸ್ಪದ ಕೊಡುತ್ತೆ. ಸೊ ದಯವಿಟ್ಟು ಹೇಳ್ತೀನಿ, ಬಹಳಷ್ಟು ಜನರಿಗೆ ಮಾಹಿತಿ ಕೊರತೆ ಇದೆ, ನಾನು ನೋಡಿದ್ದೀನಿ ಬಹಳಷ್ಟು. ಇನ್ನೂ ಬಹಳಷ್ಟು ಜನ ಏನು ಮಾಡ್ತಾರೆ, ಹಸುಗಳ ಬ್ರೀಡ್ ಬಗ್ಗೆ ನಾಲೆಜ್ ಇದ್ದವರು ಹಸುಗಳನ್ನು ಯಾವುದೇ ಕಾರಣಕ್ಕೂ ರಿಜೆಕ್ಟ್ ಮಾಡಲ್ಲ. ನಾಲೆಜ್ ಇಲ್ಲದವರು ಅದನ್ನು ರೇಟ್ ಕೇಳ್ತಾರೆ, ಅದನ್ನು ಹಸುಗಳ ಬೆಲೆ ಅವರಿಗೆ ಅಡ್ಜಸ್ಟ್ ಆಗಲ್ಲ.
बराबर
ಸೊ ಅದಕ್ಕೋಸ್ಕರ ಅಂಥವರು ಟ್ವೆಂಟಿ ಪ್ಲಸ್ ಇರುವಂಥ ಹಸುಗಳು ಸಾಕಿ, ಅದು ಸ್ವಲ್ಪ ಆದಷ್ಟು ಕಡಿಮೆ ಪ್ರಯತ್ನ ದರಕ್ಕೆ ಕೊಡುವಂಥ ಪ್ರಯತ್ನ ಪಡ್ತೀನಿ.
हाँ मैडम है।
ಇದೆಲ್ಲ ಹೆವಿ ಮಿಲ್ಕಿಂಗು, ಇದನ್ನು ಸಾಕೋಕ್ಕೆ ಅನುಭವ ಬೇಕು, ಮಾಹಿತಿ ಬೇಕು. ಸೊ ಮಾಹಿತಿಯನ್ನು ಚೆನ್ನಾಗಿ ಇಟ್ಕೊಂಡು ಸಾಕಿದಾಗ ಈ ರೀತಿ ಹಸುಗಳು ನಮ್ಮ ಡೈರಿ ಫಾರ್ಮಲ್ಲಿ ಯಾವುದೇ ಕಾರಣಕ್ಕೂ ಪ್ರತಿ ತಿಂಗಳು ನಮ್ಮಲ್ಲಿ ಹತ್ತು ಹಸು ಕಟ್ಕೊಂಡವರು ಎರಡು ಎರಡೂವರೆ ಲಕ್ಷ ರೂಪಾಯಿ ದುಡಿಲಿಕ್ಕೆ ಏನು ಸಮಸ್ಯೆ ಇಲ್ಲ.
ज़्यादा कच्ची है।
ಸೊ ಇದೆಲ್ಲ ಒಂದು ಮಾಹಿತಿಯ ಕೊರತೆಯಿಂದ ಹಾಳು ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲ ಅಂದರೆ ಹಸು ತೊಗೊಳ್ಳೋದಕ್ಕಿಂತ ಮುಂಚೆ ಬನ್ನಿ, ಮಾಹಿತಿ ತೊಗೊಳ್ಳಿ. ಹಸುಗಳು ಮೆಡಿಸನ್ ಬಗ್ಗೆ, ಹಸುಗಳ ಒಂದು.